ಹಣದ ಹೂಡಿಕೆ ಎಲ್ಲಿ ಮಾಡಬೇಕು, ಎಷ್ಟು ಬರುತ್ತೆ?
ಹ್ಮ್
ಸಾಮಾನ್ಯ ಪ್ರಜೆಗಳಿಗೆ ಮೊದಲು ಗೊತ್ತಿರುವಂತಹದ್ದು ಬ್ಯಾಂಕು ಮತ್ತು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್.
ಹ್ಮ್
ಅಂದಾಜು ನಾಲ್ಕು ಪರ್ಸೆಂಟ್ ಅಂತ ಇಟ್ಕೊಳ್ಳೋಣ. ಇನ್ನು ಮುಂದಿನ ದಿನಗಳಲ್ಲಿ ಏನಿದ್ದರೂ ಕಡಿಮೆ ಆಗುವಂತಹದ್ದು. ಮೊನ್ನೆ ಯಾರೊಬ್ರು ಹಿರಿಯ ನಾಗರಿಕರು ಸಿಕ್ಕಿದ್ರು, ಅವರು ಸರ್ಕಾರದ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಹಿಂದಿನ ದಿನಗಳಲ್ಲಿ ಹದಿಮೂರು ಪರ್ಸೆಂಟ್ ವರೆಗೂ ಇತ್ತು, ಹನ್ನೊಂದು ಹತ್ತು, ಈಗ ಎಂಟಕ್ಕೆ ಬಂದಿದೆ, ಇನ್ನು ಮುಂದಕ್ಕೆ ಮೇಲಕ್ಕೆ ಹೋಗಬಹುದಾ ಅಂತ ಕೇಳಿದ್ರು.
ಆಮೇಲೆ ಹನ್ನೊಂದು ಹತ್ತಾಯ್ತು, ಎಂಟು.
ನಾನು ಹೇಳ್ದೆ, ತಪ್ಪು ತಿಳ್ಕೊಂಡಿದ್ದೀರಿ, ಭಾರತ ಡೆವಲಪ್ಡ್ ನೇಷನ್ ಆಗುತ್ತೆ ಅಂತಂದ್ರೆ ಬ್ಯಾಡ್ ನ್ಯೂಸ್ ಏನು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬಡ್ಡಿಯ ದರ ಕಮ್ಮಿ ಆಗ್ತಾ ಹೋಗಿ ಹದಿನೈದು ವರ್ಷದ ಬಳಿಕ ನಾಗರಿಕರಿಗೆ ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಎರಡೂವರೆಯಿಂದ ಮೂರು ಪರ್ಸೆಂಟಿಗೆ ಬರ್ತದೆ.
ಹ್ಮ್.